ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಷಡ್ಗ್ರಹ ಕೂಟದ ಬಗ್ಗೆ ಹೇಳ್ತಾ ಇದ್ದೇವೆ. ಈ ಷಡ್ಗ್ರಹ ಕೂಟ ಮೀನರಾಶಿಯಲ್ಲಿ ಆಗ್ತಾ ಇದೆ. ಆ ಮೀನರಾಶಿಯಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ಆಗ್ತಾ ಇರುವಂತಹ ಕಾರಣದಿಂದ ಅಪರೂಪವಾದಂತಹ ಈ ಷಡ್ಗ್ರಹ ಕೂಟದ ಪ್ರಭಾವ ತುಂಬಾ ಮಟ್ಟಿಗೆ ಇರುತ್ತೆ ಅಂತ ಹೇಳ್ತಾ ಇದ್ದೇವೆ. ಯಾಕಂದ್ರೆ ಈ ಪ್ರಭಾವದಿಂದ ಅನೇಕ ಗ್ರಹಗಳು, ಅಂದ್ರೆ ಆರು ಗ್ರಹಗಳು, ಮುಖ್ಯವಾದಂತಹ ಆರು ಗ್ರಹಗಳು ಒಂದೇ ರಾಶಿಯಲ್ಲಿ ಸ್ಥಾನವಾಗಿ ಇರುವುದರಿಂದ ತುಂಬಾ ಆತಂಕಗಳು ಮತ್ತು ರೋಗಗಳು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೆಂಟರಂದು ಮೀನ ರಾಶಿಯಲ್ಲಿ ಇದು ಕ್ರಿಯೇಟ್ ಆಗ್ತಾ ಇದೆ, ನಿರ್ಮಾಣವಾಗ್ತಾ ಇದೆ. ಮೊದಲನೇ ಬಾರಿಗೆ ಚಂದ್ರ ಪೂರ್ವಾಭಾದ್ರ ನಾಲ್ಕನೇ ಪಾದದಲ್ಲಿ ಎಂಟರ್ ಆಗ್ತಾ ಇದ್ದಾರೆ. ಅವರಿಂದ ರವಿ, ಬುಧ, ಶುಕ್ರ, ಶನಿ, ರಾಹು ಈ ತರ ಲೈನಲ್ಲಿ ಒಬ್ರೊಬ್ರೆ ಒಬ್ರೊಬ್ರೆ ಬಂದು ಈ ಮೀನ ರಾಶಿಯಲ್ಲಿ ಒಂದೇ ಸ್ಥಿರವಾಗಿರುವ ಕಾರಣದಿಂದ ಷಡ್ಗ್ರಹ ಕೂಟ ಅನ್ನುವುದು ಆಗ್ತಾ ಇದೆ ಈ ಇದೇ ವರ್ಷ ಮಾರ್ಚ್ ಇಪ್ಪತ್ತೆಂಟರಂದು. ಹಿಂದಿನ ವರ್ಷಗಳಲ್ಲಿ ನಾವು ಎಷ್ಟೋ ಗ್ರಹಕೂಟಗಳನ್ನು ನೋಡಿದ್ದೇವೆ, ಅದರ ಅದರಿಂದ ಆಗುವಂತಹ ಪರಿಣಾಮಗಳ ಪ್ರಭಾವಗಳನ್ನು ನೋಡಿದ್ದೇವೆ. ಮತ್ತೆ ಈ ವರ್ಷ ಯಾವ ರೀತಿ ಪ್ರಭಾವಗಳು ಕಾಣಿಸಬಹುದು, ಮುಖ್ಯವಾಗಿ ಯಾವ ರಾಶಿಯವರಿಗೆ ಈ ಷಡ್ಗ್ರಹ ಕೂಟ ಅದೃಷ್ಟವನ್ನು, ಅದ್ಭುತವಾದ ಯೋಗವನ್ನು ತರಲಿದೆ ಅನ್ನುವುದು ನಾವು ನೋಡ್ಕೊಳ್ಳೋದಾದ್ರೆ, ಮುಖ್ಯವಾಗಿ ನಾನು ಹೇಳುವಂತಹ ಈ ರಾಶಿಯವರಿಗೆ ಅದ್ಭುತ ಯೋಗ ಅನ್ನೋದು ನಾವು ನೋಡ್ಬೋದು. ಅದು ಯಾವ ರಾಶಿ ಅಂದ್ರೆ, ಮೊದಲನೇ ರಾಶಿ ವೃಷಭ ರಾಶಿ ಯಾಕಿರುತ್ತೆ. ಈ ವೃಷಭ ರಾಶಿಯಲ್ಲಿ ಏಕಾದಶ ಭಾವದಲ್ಲಿ ಹನ್ನೊಂದನೇ ಮನೆಯಲ್ಲಿ ಈ ಷಡ್ಗ್ರಹ ಕೂಟ ಆಗ್ತಾ ಇದೆ. ಈ ಷಡ್ಗ್ರಹ ಕೂಟದ ಮುಖಾಂತರ ಇವರಿಗೆ ವಿಪರೀತವಾದಂತಹ ರಾಜಯೋಗ, ಇವರು ಯಾವ ಕೆಲಸ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಉದ್ಯೋಗಾರ್ಥಿಗಳಿಗೆ ಉನ್ನತ ಹುದ್ದೆಗಳು ಪಡೆಯುವಂತಹ ಸಾಧ್ಯತೆ, ರಾಜಕೀಯ ನಾಯಕರಿಗೆ ಅತ್ಯುನ್ನತ ಸ್ಥಾನಗಳು ಪಡೆಯುವಂತಹ ಸಾಧ್ಯತೆ ಈ ಷಡ್ಗ್ರಹ ಕೂಟ ವೃಷಭ ರಾಶಿಯವರಿಗೆ ಒಂದು ಅದ್ಭುತವಾದಂತಹ ಯೋಗ ವರವನ್ನು ಕೊಡ್ತಾ ಇದೆ. ತುಂಬಾ ಏಕಾದಶ ಭಾವ, ನಾವು ಯಾವುದಾದ್ರೂ ಒಂದು ಶುಭ ಮುಹೂರ್ತಕ್ಕೆ ಮತ್ತು ಸಂಕಲ್ಪ ಮಾಡುವಾಗ ಶುಭ ಸ್ಥಾನವನ್ನ ಏಕಾದಶ ಸ್ಥಾನ ಅಂತ ನೋಡ್ತೇವೆ. ಅಂತಹ ಏಕಾದಶ ಸ್ಥಾನದಲ್ಲೇ ಈ ಷಡ್ಗ್ರಹಗಳು ಇರುವ ಕಾರಣದಿಂದ ವೃಷಭ ರಾಶಿಯವರಿಗೆ ಅತ್ಯಂತವಾದ ಶುಭ ಕಾಲ, ಅತ್ಯಂತವಾದ ಅದೃಷ್ಟದ ಕಾಲ ಬರುತ್ತೆ ಅಂತ ಹೇಳ್ಬೋದು.
ಮತ್ತೆ ವೃಷಭ ರಾಶಿ ನಂತರ ಮತ್ತೊಂದು ರಾಶಿ ಅದೃಷ್ಟದ ರಾಶಿ ಷಡ್ಗ್ರಹ ಮುಖಾಂತರ ಅಂದರೆ ಅದು ತುಲಾ ರಾಶಿಯಾಗಿರುತ್ತೆ. ತುಲಾ ರಾಶಿಯವರಿಗೆ ಕೆಲವು ಆಗು ಹೋಗುಗಳು ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಇದ್ರೂನು ಅವರಿಗೆ ಈ ಷಡ್ಗ್ರಹ ಕೂಟದಿಂದ ತಾವು ಯಾವುದಾದರೂ ಕೆಲಸವನ್ನು, ಪ್ರಯತ್ನವನ್ನು, ಭೂ, ಗೃಹ, ಆಸ್ತಿ ಪರವಾದಂತಹ ಯೋಗ, ಧನಯೋಗ ಮತ್ತು ವಿವಿಧ ಮಾರ್ಗಗಳ ಮುಖಾಂತರ ಇವರಿಗೆ ಧನ ಸೇರುವಂತಹ ಯೋಗ ಮತ್ತು ಇವರಿಗೆ ಕೀರ್ತಿ, ಪ್ರತಿಷ್ಠೆ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡುವಂತಹ ಯೋಗ ತುಲಾರಾಶಿಯವರಿಗೆ ಈ ಷಡ್ಗ್ರಹ ಕೂಟದಿಂದ ಆಗ್ತಾ ಇದೆ. ಯಾಕಂದ್ರೆ ಷಡ್ಗ್ರಹ ಕೂಟ ಷಷ್ಠಮ ಭಾವದಲ್ಲಿ ಆಗ್ತಾ ಇದೆ, ಆರನೇ ಸ್ಥಾನದಲ್ಲಿ ಆಗ್ತಾ ಇದೆ. ಅತ್ಯಂತ ಅದ್ಭುತ ಶುಭ ಫಲಗಳು ಕೊಡುವಂತಹ ರಾಶಿ ತುಲಾರಾಶಿಯಾಗಿರುತ್ತೆ ಈ ಷಡ್ಗ್ರಹ ಕೂಟದ ಮುಖಾಂತರ. ಒಟ್ಟಾಗಿ ಹೇಳುವುದಾದರೆ ಈ ತುಲಾರಾಶಿಯವರಿಗೆ ಆ ಗೋಚಾರ ರೀತಿಯ ಈ ವರ್ಷವು ತುಂಬಾ ಚೆನ್ನಾಗಿದೆ. ಅದರ ಜೊತೆಗೆ ಈ ಷಡ್ಗ್ರಹ ಕೂಟದ ಮುಖಾಂತರ ಮೇ ಇಪ್ಪತ್ತೆಂಟರಿಂದ ಜೂನ್ ಜುಲೈ ಈ ಮೂರ್ನಾಲ್ಕು ತಿಂಗಳ ಕಾಲ ಏನಿದೆಯೋ ಈ ಅವಧಿಯಲ್ಲಿ ನೀವೇನಾದರೂ ನಿಮ್ಮ ಕನಸುಗಳು, ನಿಮ್ಮ ಆ ಮನೆ ನಿರ್ಮಾಣ, ಮನೆ ಕಟ್ಟುವುದು, ಆ ತರ ವ್ಯವಹಾರಗಳು ಏನಾದ್ರೂ ಇದ್ರೆ ನೀವು ಅದನ್ನು ಪೂರೈಸಲು, ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಈ ಅವಧಿ ತುಂಬಾ ಚೆನ್ನಾಗಿರುತ್ತೆ, ಅದೃಷ್ಟವನ್ನು ಕೊಡುತ್ತೆ ಅನ್ನೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಷಡ್ಗ್ರಹ ಕೂಟದಲ್ಲಿ ತುಲಾರಾಶಿಯವರಿಗೆ ಮುಖ್ಯವಾಗಿ ರಾಜಕೀಯವಾಗಿ ತುಂಬಾ ಉನ್ನತ ಹುದ್ದೆಗಳನ್ನು ಪಡೆಯುವಂತಹ ಸಾಧ್ಯತೆ ಇರುತ್ತೆ ಮತ್ತು ಇವರ ಹೆಸರಾಂತ ಗಣ್ಯ ವ್ಯಕ್ತಿಗಳಾಗಿ ಮತ್ತು ಈ ಮೀಡಿಯಾ ರಂಗದಲ್ಲಿ, ಕಲಾರಂಗದಲ್ಲಿರುವಂತಹ ವ್ಯಕ್ತಿಗಳಿಗೆ ಅದ್ಭುತವಾದಂತಹ ಪ್ರತಿಭೆಯನ್ನ ನಿರೂಪಿಸ ನಿರೂಪಿಸುವುದಕ್ಕೆ ಈ ಷಡ್ಗ್ರಹ ಕೂಟ ಅನುಕೂಲವಾಗಿರುತ್ತೆ. ಅದಕ್ಕಾಗಿ ಈ ವೃಷಭ ರಾಶಿ ಮತ್ತು ತುಲಾರಾಶಿ, ಮತ್ತೊಂದು ರಾಶಿ ಅದ್ಭುತವಾದಂತಹ ರಾಶಿ ಈ ಮಕರ ರಾಶಿಯಾಗಿರುತ್ತೆ. ಮಕರ ರಾಶಿ ಜಾತಕರಿಗೆ ನೋಡಿದರೆ ಮಕರಂ ಮಹದೈಶ್ವರ್ಯಂ ಅನ್ನೋ ರೀತಿ ಈ ವರ್ಷ ಮಾರ್ಚ್ ಇಪ್ಪತ್ತೊಂದರಿಂದ ಶನಿ ತ್ಯಾಗವಾಗಿ ಈ ಶನಿ ಇವರ ರಾಶಿಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಇವರಿಗೆ ಸಾಡೆ ಸಾತಿನ ಸಮಸ್ಯೆ ಬಗೆಹರಿತಾ ಇದೆ. ಅದರಿಂದ ಅದರ ಮುಂದಿನ ದಿನ ಮಾರ್ಚ್ ಇಪ್ಪತ್ತೆಂಟರಿಂದ ಷಡ್ಗ್ರಹ ಕೂಟದ ಮುಖಾಂತರ ಇವರಿಗೆ ಮಕರ ರಾಶಿಯವರಿಗೆ ತೃತೀಯದಲ್ಲಿ ಈ ಷಡ್ಗ್ರಹ ಕೂಟ ಅನುಕೂಲವಾಗಿರುವುದರಿಂದ ನಿಮಗೆ ಯಾವುದೇ ಒಂದು ಕೆಲಸವನ್ನ ನೀವು ಇಡ್ತಾ ಇರುವಂತಹ ಪ್ರಯತ್ನವನ್ನ, ಸಂಕಲ್ಪವನ್ನ ಬಿಡದೆ ಖಂಡಿತ ನಾನು ಒಂದು ದೃಢವಾದ ಸಂಕಲ್ಪವನ್ನು, ಒಂದು ದೃಢವಾದ ಮನಸ್ಥಿತಿಯಿಂದ ದಯವಿಟ್ಟು ಈ ಸಮಯದಲ್ಲಿ ನೀವು ಪೋಸ್ಟ್ಪೋನ್ ಮಾಡುವುದು ಇಲ್ಲ ಅಥವಾ ಬೇಜವಾಬ್ದಾರಿತನದಿಂದ ಸೋಂಬೇರಿತನವನ್ನು ಬಿಟ್ಟು ಗಟ್ಟಿಯಾಗಿ ನಿಮ್ಮ ಸಂಕಲ್ಪ ಮೇಲೆ ಪ್ರಯತ್ನ ಮಾಡಿದರೆ ಈ ಪ್ರಯತ್ನಗಳಿಂದ ಅದ್ಭುತವಾದಂತಹ ಯೋಗಗಳು ನಿಮ್ಮದಾಗಿರುತ್ತೆ. ಗೃಹಯೋಗವಾಗಿರಲಿ, ಈ ರಾಜಯೋಗವಾಗಿರಲಿ, ಪದವಿ ಯೋಗವಾಗಿರಲಿ ನಿಮ್ಮದಾಗಿರುತ್ತೆ. ಆ ಕಾರಣದಿಂದ ಮಕರ ರಾಶಿಯನ್ನು ಈ ವರ್ಷ ಈ ಷಡ್ಗ್ರಹ ಕೂಟದಲ್ಲಿ ಅದ್ಭುತವಾದಂತಹ ರಾಶಿಯಾಗಿರುತ್ತೆ. ಇವರಕ್ಕೂ ತುಂಬಾ ಅನುಕೂಲವಾದಂತಹ ಕುಟುಂಬ ಸೌಖ್ಯ, ಕುಟುಂಬಸ್ಥರಿಂದ ಬೇಕ ಸಿಗಬೇಕಾಗಿರುವಂತಹ ಸಪೋರ್ಟ್ ಆಗಿರಲಿ ಮತ್ತು ಕುಟುಂಬಸ್ಥರಿಂದ ಇವರಿಗೆ ಸಿಗಬೇಕಾಗಿರುವಂತಹ ಹಣಕಾಸಿನ ಮತ್ತು ಆಸ್ತಿ ಪರವಾದಂತಹ ಸಪೋರ್ಟ್ ಅನ್ನೋದು ಇವರಿಗೆ ಸಿಗುತ್ತೆ. ಮತ್ತೆ ಈ ಕುಟುಂಬ ಜೀವನದಲ್ಲಿ ಏನಾದರೂ ವೈಷಮ್ಯಗಳು, ಈ ದಂಪತಿಗಳ ನಡುವೆ ಏನಾದರೂ ವೈಷಮ್ಯಗಳು, ವಿರುದ್ಧ ಭಾವನೆಗಳು ಇದ್ರೂನು ಅವರು ಮತ್ತೆ ಒಂದಾಗುವಂತಹ ಭಾಗ್ಯ ಈ ಷಡ್ಗ್ರಹ ಕೂಟ ಮುಖಾಂತರ ಮಕರ ರಾಶಿಯವರಿಗೆ ಆಗ್ತಾ ಇದೆ. ಆ ಈ ತರ ಈ ಮೂರು ರಾಶಿಯವರಿಗೆ ಅತ್ಯಂತ ಧನಯೋಗ, ರಾಜಯೋಗ ಅನ್ನೋದು ಈ ವರ್ಷ ನಾವು ಕಾಣಬಹುದಾಗಿದೆ. ಸೊ ಆ ಕಾರಣದಿಂದ ಈ ಮೂರು ರಾಶಿಯವರು ಮತ್ತಷ್ಟು ಫಲಕ್ಕೋಸ್ಕರ, ಮತ್ತಷ್ಟು ಅಧಿಕ ಧನ ಪ್ರಾಪ್ತಿಗೋಸ್ಕರ ನಿಮ್ಮ ವೈಯಕ್ತಿಕ ಜಾತಕವನ್ನ ನೀವು ಒಮ್ಮೆ ನೋಡಿಕೊಳ್ಳಿ. ಯಾವ ರಾಶಿ ಯಾವ ಯಾವ ಗ್ರಹವು ಯಾವ ಸ್ಥಾನದಲ್ಲಿದೆ, ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡು ನೀವು ನಿಮಗೆ ಈ ವರ್ಷ ಇವು ಇದೊಂದು ಅದ್ಭುತವಾದಂತಹ ಅವಕಾಶ ಈ ಮೂರು ರಾಶಿಗಳಿಗೆ ಈ ಷಡ್ಗ್ರಹ ಕೂಟದಂತ ಹೇಳುತ್ತಾ ಇದ್ದೇನೆ. ಸೊ ಮುಖ್ಯವಾಗಿ ನೀವು ಪ್ರತಿ ಶನಿವಾರದಂದು ನವಗ್ರಹ ಆರಾಧನೆ ಮಾಡಿಕೊಳ್ಳೋದು, ನವಗ್ರಹ ದಾನಗಳೇ ನಿಮ್ಮ ರಾ ವೈಯಕ್ತಿಕ ಜಾತಕದಲ್ಲಿ ಯಾವ ಗ್ರಹವು ಆ ನೀಚ ಸ್ಥಾನದಲ್ಲಿದೆಯೋ ಇಲ್ಲ ದೋಷ ಸ್ಥಾನದಲ್ಲಿದೆಯೋ ಅಂತಹ ಗ್ರಹಕ್ಕೆ ನೀವು ಶಾಂತಿ ಮಾಡಿಸಿದ್ರೆ ಉತ್ತಮವಾದಂತಹ ಉನ್ನತವಾದಂತಹ ಫಲಿ ಫಲಗಳು ನಿಮಗೆ ಸಿಗುತ್ತದೆ ಈ ವರ್ಷದಲ್ಲಿ ಅಂತ ಹೇಳುತ್ತಾ, ಈ ಮೂರು ರಾಶಿಯವರು ಅತ್ಯಂತ ಅದೃಷ್ಟವಂತರು ಈ ವರ್ಷದಲ್ಲಿ ಅಂತ ಹೇಳುತ್ತಾ, ಈಗ ಒಳ್ಳೇದಾಗಲಿ. ಈ ಮೂ ಈ ರಾಶಿ ಜಾತಕರಿಗೆ ಅದೃಷ್ಟ ಯೋಗ ಹಿಡಿತಾ ಇದೆ, ಇವರಿಗೆ ಒಳ್ಳೇದಾಗಲಿ. ಇವರ ಮೇಲೆ ಆ ಶ್ರೀಮನ್ನಾರಾಯಣನ, ಆ ಶ್ರೀಮಾತೆ ಮಹಾಲಕ್ಷ್ಮಿಯ ಅನುಗ್ರಹವಿರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.